ಎಲ್ರಿಗೂ ನಮಸ್ಕಾರ, janaashaya YouTube ಚಾನಲ್ಗೆ ಸ್ವಾಗತ. ಒಬ್ಬ ಸಾಮಾನ್ಯ ಮನುಷ್ಯ ಮನಸ್ಸು ಮಾಡಿದ್ರೆ ಏನಾಗುತ್ತೆ ಎನ್ನುವುದಕ್ಕೆ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಕೆಂಕೆರೆ ಗ್ರಾಮ ಸಾಕ್ಷಿಯಾಗಿದೆ. ನವೆಂಬರ್ 11ನೇ ತಾರೀಕು ಕೆಂಕೆರೆ ಗ್ರಾಮದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮಾಡಲಾಗಿತ್ತು. ಇದರ ಮುಖ್ಯ ಉದ್ದೇಶ ಏನಂದರೆ ಮೂಲಭೂತಗಳ ಸೌಕರ್ಯಗಳ ಕೊರತೆಯಾಗಿತ್ತು. ಇದರಲ್ಲಿ ಮುಖ್ಯವಾಗಿ 9 ಬೇಡಿಕೆಗಳಿತ್ತು. ಮೊದಲನೇದು, ಕೆಂಕೆರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಹೇಮಾವತಿ ನೀರಾವರಿ ಯೋಜನೆ ಅನುಷ್ಠಾನಗೊಳಿಸುವುದು. ಎರಡನೇದು, ಕೆಂಕೆರೆ ಹಾಗೂ ಸುತ್ತಮುತ್ತಲ ಗ್ರಾಮದ ಸರ್ಕಾರಿ ಶಾಲೆಗಳನ್ನು ಹೈಟೆಕ್ ಶಾಲೆಗಳನ್ನಾಗಿ ನಿರ್ಮಿಸುವುದು. ಮೂರನೇದು, ಕೆಂಕೆರೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಹೆರಿಗೆ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸುವುದು. ನಾಲ್ಕನೇದು, ಕೆಂಕೆರೆ ಗ್ರಾಮದ 2 ಸಮುದಾಯ ಭವನಗಳನ್ನು ಕಲ್ಯಾಣ ಮಂಟಪವಾಗಿ ನವೀಕರಿಸುವುದು. ಐದನೇದು, ಚಿಂದೇನಹಳ್ಳಿ ಗಡಿಯಿಂದ ಬುಧವಾರ ಸಂತೆ ಗೇಟ್ನವರೆಗೂ ರಸ್ತೆ ಅಗಲೀಕರಣ ಮಾಡಿ ಕೆರೆ ಏರಿ ಮೇಲೆ ತಡೆಗೋಡೆ ನಿರ್ಮಿಸುವುದು. ಆರನೇದು, ಮನೆ ಮನೆಯ ಗಂಗೆ ಕುಡಿಯುವ ನೀರಿನ ಯೋಜನೆಯನ್ನು ಶೀಘ್ರವಾಗಿ ಚಾಲನೆ ಮಾಡಬೇಕು. ಏಳನೇದು, ಕೆಂಕೆರೆ ಗ್ರಾಮಕ್ಕೆ ಅರಸೀಕೆರೆ ಹಾಗೂ ಹಾಸನದಿಂದ ಬಸ್ ವ್ಯವಸ್ಥೆ ಕಲ್ಪಿಸುವುದು. ಎಂಟನೇದು, ಕೆಂಕೆರೆ ಗ್ರಾಮ ಪಂಚಾಯಿತಿಯಲ್ಲಿ 4 ವರ್ಷದಿಂದ ಗ್ರಾಮ ಸಭೆ ನಡೆದಿಲ್ಲ. ಈ ವಿಷಯವಾಗಿ ಅಧಿಕಾರಿಗಳು ಕ್ರಮವಹಿಸಬೇಕು. ಒಂಬತ್ತನೇದು, ಕೆಂಕೆರೆ HDCC ಮತ್ತು DCC ಬ್ಯಾಂಕ್ನ ಹೊಸ ಕಟ್ಟಡ ನಿರ್ಮಾಣ ಮಾಡುವುದು. ಇದು ಈ ಪ್ರತಿಭಟನೆಯ ಮುಖ್ಯ ಬೇಡಿಕೆಗಳಾಗಿದ್ದವು. ಸುಮಾರು 11 ಗಂಟೆಗೆ ಪ್ರತಿಭಟನೆ ಆರಂಭವಾಯಿತು. ಪ್ರತಿಭಟನೆಯ ಕೂಗು ಎಲ್ಲಿವರೆಗೂ ಮುಟ್ಟಿತಂದ್ರೆ PDO, ಉಪತಹಶೀಲ್ದಾರು, ತಹಶೀಲ್ದಾರು ಸ್ವತಃ ಬಂದು ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ, ಪ್ರತಿಭಟನೆಯನ್ನು ನಿಲ್ಲಿಸಿ ಎಂದು ಕೇಳಿದರು. ಪ್ರತಿಭಟನೆಯ ಪ್ರತಿಫಲ ಏನೆಂದರೆ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ 6 ತಿಂಗಳಿಗೊಮ್ಮೆ ಗ್ರಾಮ ಸಭೆ ಮತ್ತು 3 ತಿಂಗಳಿಗೊಮ್ಮೆ ವಾರ್ಡ್ ಸಭೆ ನಡೀಬೇಕು. ಆದರೆ ಕೆಂಕೆರೆ ಗ್ರಾಮದಲ್ಲಿ 4 ವರ್ಷದಿಂದ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ನಡೆದಿರಲಿಲ್ಲ. ಪ್ರತಿಭಟನೆ ಆದ ಕೇವಲ 9 ದಿನಗಳಲ್ಲಿ ಗ್ರಾಮ ಸಭೆ ಮಾಡಿದ್ದಾರೆ. ಮತ್ತು ಮನೆ ಮನೆ ಗಂಗೆ ಕೆಲಸವನ್ನು ಸಹ ಪ್ರತಿಭಟನೆ ಆದ ಮಾರನೇ ದಿನದಿಂದಲೇ ಆರಂಭ ಮಾಡಿದ್ದಾರೆ. ಗ್ರಾಮ ಸಭೆ ಅಂದರೇನು? ನಮ್ಮ ಸರ್ಕಾರದಿಂದ ಬರುವಂತಹ ಅನುದಾನವನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಅಧಿಕಾರಿಗಳು ಸೇರಿ ಅವರು ಮಾಡಿರುವಂತಹ ಖರ್ಚು ವೆಚ್ಚಗಳನ್ನು ಊರಿನ ಗ್ರಾಮಸ್ಥರ ಮುಂದೆ ಹೇಳುವಂಥದ್ದು ಮತ್ತು ಊರಿನ ಗ್ರಾಮಸ್ಥರಿಗೆ ಏನಾದರೂ ತೊಂದರೆಗಳಿದ್ದರೆ ಅರ್ಜಿಯ ಮುಖಾಂತರ ಕೊಡಬಹುದು. ಪ್ರತಿ ಗ್ರಾಮದಲ್ಲೂ ಈ ಥರ ಧ್ವನಿ ಎತ್ತಿದರೆ ಯಾವುದೇ ಮೂಲಭೂತ ಸೌಕರ್ಯಗಳ ಕೊರತೆ ಇರುವುದಿಲ್ಲ. ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ನಡೆದಿಲ್ಲವೆಂದರೆ ನೀವು ಸಹ ಧ್ವನಿ ಎತ್ತಿ ನಿಮ್ಮ ಊರಿನ ಅಭಿವೃದ್ಧಿಗೆ ಸಾಕ್ಷಿಯಾಗಿ. ಗ್ರಾಮ ಸಭೆಯಲ್ಲಿ ನಡೆದಂಥ ಚರ್ಚೆಗಳನ್ನು ಮುಂಬರುವ ವಿಡಿಯೋದಲ್ಲಿ ಹಾಕುತ್ತೇನೆ, ದಯವಿಟ್ಟು ನೋಡಿ.